ಇಂದು ಚಾಮರಾಜನಗರ ಜಿಲ್ಲೆಯ ಸಂತೆಮರಳಿಯಲ್ಲಿ 16ನೇ ವರ್ಷದ ಗೌರಿ ಗಣೇಶೋತ್ಸವದ ಅಂಗವಾಗಿ ಸೆಸ್ಕ್ನ ಸಾಂಸ್ಕೃತಿಕ ಕಲಾ ವೇದಿಕೆಯ ವತಿಯಿಂದ ಉಪ ವಿಭಾಗದ ಇವರಿಂದ ಇಂದು ಸಂಜೆ 5 ಗಂಟೆಯಲ್ಲಿ ಜರುಗಿದ ಅದ್ಧೂರಿ ರಸಮಂಜರಿ ಕಾರ್ಯಕ್ರಮ ಹಾಗೂ ನೃತ್ಯ ಕಲಾವಿದರಿಂದ ಅದ್ಧೂರಿಯಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಅಧಿಕಾರಿಗಳು, ಎಲ್ಲ ವರ್ಗದ ನೌಕರರು ಈ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ವೀಕ್ಷಿಸಿ ಶೆಳ್ಳೆ ಚಪ್ಪಾಳೆ ಕೊಟ್ಟು ಕಲಾವಿದರನ್ನ ಹುರಿದುಂಬಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆ ಅಂತಂದರೆ ಅವರೇ ನೋಡಿ, ಕಂಚಿನ ಕಂಠದ ಅದ್ಭುತ ಗಾಯಕರಾದಂತಹ ಗುಂಡ್ಲುಪೇಟೆಯ ಶ್ರೀ ವಿ ಮಯೂರ್ ಅವರು. ಇವರು ಕಲಾ ಪೋಷಕರು, ಕರ್ನಾಟಕ ನಾಡರತ್ನ ಪ್ರಶಸ್ತಿ ಪುರಸ್ಕೃತರು, ಸೆಸ್ಕ್ನ ಸಾಂಸ್ಕೃತಿಕ ಕಲಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರು ಹಾಗೂ ಕಲಾ ಪೋಷಕರು ಹಾಗೂ ಇನ್ನೂ ಅನೇಕ ಒಂದು ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಒಂದು ಕಲೆ ಅವರನ್ನು ಇಷ್ಟೊಂದು ಎತ್ತರ ಮಟ್ಟಕ್ಕೆ ಕರ್ಕೊಂಡೋಗಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಖುಷಿ ತಂದಿದೆ. ಈ ಒಂದು ಶುಭ ಸಂದರ್ಭದಲ್ಲಿ, ಗಣೇಶನ ಉತ್ಸವದ ಒಂದು ಸಂದರ್ಭದಲ್ಲಿ ಇವರು ಒಂದೊಂದು ಹಾಡಿಗೂ ಕೂಡ ನೋಡಿ, ಕನ್ನಡದ ಮಾತು ಚಂದ, ಕನ್ನಡದ ನೆಲ ಚಂದ, ಕನ್ನಡಿಗರ ಮನಸ್ಸು ಚಿನ್ನ ಅನ್ನುವಂಥ ಹಾಡನ್ನ ಅದ್ಭುತವಾಗಿ ಹೇಳ್ತಾರೆ ಸ್ನೇಹಿತರೆ. ಸೇಮ್ ಡಿಟ್ಟೋ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯನ ಮಾಡಿಕೊಂಡು ಕೆಲವರು ಹಾಡ್ತಾರೆ ಅಷ್ಟೇ, ಅಭಿನಯ ಮಾಡಲ್ಲ. ಆದರೆ ಇವರು ಹಾಡುವುದರ ಜೊತೆಯಲ್ಲೂ ಕೂಡ ಅದ್ಭುತವಾದಂತಹ ಅಭಿನಯನ ಮಾಡ್ತಾರೆ. ನಿಜವಾಗ್ಲೂ ಕೂಡ ರಿಯಲಿ ಹ್ಯಾಟ್ಸ್ ಆಫ್ ಹೇಳಬೇಕು ಸ್ನೇಹಿತರೆ. ಹಾಗೆ ಇನ್ನೂ ಕೂಡ ಒಂದು ಒಳ್ಳೊಳ್ಳೆ ಸುಮಧುರವಾದಂತಹ ಇವರ ಕಂಠಸಿರಿಯಲ್ಲಿ ಮೂಡಿ ಬರ್ತಾ ಇದೆ, ಮುಂದಕ್ಕೂ ಬರ್ತದೆ. ಹಾಗಾಗಿ ಇವರ ಒಂದು ಕಲಾ ಸೇವೆಯನ್ನು ಗುರುತಿಸಿ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಇವರಿಗೆ ಪ್ರಶಸ್ತಿಯ ಒಂದು ಮಹಾಪೂರವೇ ಹರಿದು ಬರ್ತಾ ಇದೆ. ಎಲ್ಲೆಲ್ಲೂ ಕೂಡ ಸನ್ಮಾನಗಳು, ಬಿರುದುಗಳು ಇದೆಲ್ಲ ಕೂಡ ಆ ಕಲಾ ಸರಸ್ವತಿ ಇವರಿಗೆ ಒಲಿದಿರ್ತಕ್ಕಂತಹ ಒಂದು ಸುಸಂದರ್ಭದಲ್ಲಿ ಇವರನ್ನು ಇಷ್ಟು ಹಿಂದಕ್ಕೆ ತಿರುಗದೆ ಆ ಕಲೆಯ ಒಂದು ಪಯಣದಲ್ಲಿ ಹೋಗ್ತಾ ಇರ್ತಾರೆ. ತಾಯಿ ಚಾಮುಂಡೇಶ್ವರಿ ಇವರನ್ನು ಹೇರಳವಾಗಿ ಆಶೀರ್ವದಿಸಲಿ, ಇವರನ್ನು ಇನ್ನೂ ಕೂಡ ಉನ್ನತವಾದ ಮಟ್ಟಕ್ಕೆ ಕರ್ಕೊಂಡೋಗ್ಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆಯ ಸ್ನೇಹಿತರೆ. ಇವತ್ತು ಸಂತೆ ಮರಳಿ ನಡೆದತಕ್ಕಂತಹ ಒಂದು ಕಾರ್ಯಕ್ರಮದಲ್ಲಿ ಇವರಿಗೆ ಹಾಡನ್ನು ಹಾಡುವುದರ ನಂತರದಲ್ಲಿ ಅವರಿಗೆ ಸನ್ಮಾನ ಕಾರ್ಯಕ್ರಮನೂ ಕೂಡ ಅದ್ದೂರಿಯಾಗಿ ಮಾಡಿದ್ರು ಸ್ನೇಹಿತರೆ. ನಿಜವಾಗ್ಲೂ ಕೂಡ ಆ ಸಂತೆ ಮರಳಿಯ ಜನತೆ ಇವರ ಒಂದು ಹಾಡಿಗೆ ಶೆಳ್ಳೆ ಚಪ್ಪಾಳೆ ಒಂದು ಹಾಕಿ ಇಂತಹ ಒಂದು ಕಲಾವಿದರು ನಿಜವಾಗ್ಲೂ ಕೂಡ ಕಲಾವಿದನಿಗೆ ಯಾವುದೂ ಸಮಾಧಾನ ಇಲ್ಲ ಸ್ನೇಹಿತರೆ. ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ ಚಪ್ಪಾಳೆ ತಟ್ತಾರಲ್ಲ, ಅದು ನಿಜವಾದ ಕಲೆ. ಆ ಒಂದು ಕಲಾವಿದರಿಗೆ ಏನೂ ಕೊಡೋಕ್ಕಾಗಲ್ಲ, ಆದರೆ ಒಂದು ಇದನ್ನು ಶಿಳ್ಳೆ ಚಪ್ಪಾಳೆ ಕೊಟ್ಟು ಅವ್ರನ್ನ ಪ್ರೋತ್ಸಾಹ ಮಾಡ್ತಿರಲ್ಲ, ಆ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಖುಷಿಯಾಗುತ್ತೆ, ಇನ್ನೂ ಕೂಡ ಹೆಚ್ಚೆಚ್ಚಿಗೆ ಚೆನ್ನಾಗಿ ಆಡೋದಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂತಹ ನಿಟ್ಟಿನಲ್ಲಿ ಆ ಒಂದು ಚಾಮರಾಜನಗರ ಒಂದು ಸೆಸ್ಕ್ನ ಸಾಂಸ್ಕೃತಿಕ ಕಲಾವೇದಿಕೆಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂತಹ ವಿ ಮಯೂರ್ ಅವರು ನಿಜವಾಗ್ಲೂ ಕೂಡ ಇವರು KB ವೃತ್ತಿಯಲ್ಲಿ KB engineer ಆಗಿದ್ದರೂ ಕೂಡ ಆ ಒಂದು ಕಲೆಯ ಒಂದು ಎತ್ತರಕ್ಕೆ ಇವರು ಶಿಖರವನ್ನು ಮುಟ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಗುಂಡ್ಲುಪೇಟೆ ಪಟ್ಟಣಕ್ಕೆ ಹೆಮ್ಮೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ಅವರ ಒಂದು ಉಪಾಧ್ಯಕ್ಷ ಆಗಿರ್ತಕ್ಕಂತಹ ಕೆ ಮಹಾದೇವರವರು ಕೂಡ, ಅವರು KB ನೌಕರರು ಕೂಡ, ಅವರು ಕೂಡ ಈ ಅದ್ಭುತವಾದಂತಹ ಗಾಯನವನ್ನು ಹಾಡ್ತಾರೆ. ನಿಜವಾಗ್ಲೂ ಕೂಡ ಕಲೆ ಕಲಾವಿದ ಯಾರಪ್ಪನ ಮನ ಸೊತ್ತು ಅಲ್ಲ ಅಂತ ಅಣ್ಣವ್ರು ಹೇಳ್ದಂಗೆ ಅದು ಭಗವಂತ ಕೊಟ್ಟ ದೇಣಿಗೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಸಂಜೆ ಇವತ್ತು ಚಾಮರಾಜನಗರದ ಸಂತೆ ಮರಳಿಯಲ್ಲಿ ನಡೆತಕ್ಕಂತಹ ಒಂದು ಈ ಒಂದು ಗಣೇಶೋತ್ಸವದ ಒಂದು 16ನೇ ವರ್ಷದ ಒಂದು ಉತ್ಸವದಲ್ಲಿ ಇವತ್ತು ಇಡೀ ಸಂತೆ ಮರಳಿ ಒಂದು ಗ್ರಾಮವೇ ಇವತ್ತು ರಂಗು ರಂಗಿನಿಂದ ದೀಪಾಲಂಕಾರದಿಂದ ಒಂದು ಸ್ಟೇಜು ಬಹಳ ಆಕರ್ಷಣೀಯವಾಗಿ ಕಾಣ್ತು. ಇದಕ್ಕೆಲ್ಲ ಒಂದು ಹಾಡುವುದರ ಮುಖಾಂತರವಾಗಿ. ಹಾಗೆ SP ಬಾಲಸುಬ್ರಹ್ಮಣ್ಯಂರವರು ಮತ್ತು ಯೇಸುದಾಸ್ರವರು, PB ಶ್ರೀನಿವಾಸ್ರವರು, ಇನ್ನೂ ಅನೇಕ ಒಂದು ಕಂಠಸಿರಿಯಲ್ಲಿ ಆ ಒಂದು ಆರ್ಕೆಸ್ಟ್ರಾದಲ್ಲಿ ಆಡ್ತಾರೆ. ಹಾಗಾಗಿ ಮಯೂರವರು ಕೂಡ ಅಣ್ಣವರ ಧ್ವನಿಯನ್ನು ಇಮಿಟೇಟ್ ಮಾಡ್ತಾರೆ. ಹಾಗೆ ಸಿ ಅಶ್ವಥ್, ಜಾನಪದ ಗಾಯಕರಾಗಿರ್ತಕ್ಕಂಥ ಸಿ ಅಶ್ವಥ್ರವರು ಕೂಡ ಅವರ ಒಂದು ಕಂಠಸಿರಿಯನ್ನು ಕೂಡ ಇವರು ಹೋಲುತ್ತೆ. ಹಾಗಾಗಿ ಇವ್ರಿಗೂ ಕೂಡ ಶುಭವಾಗಲಿ, ಎಲ್ಲರೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ. ಇಂತಹ ಕಲಾವಿದರನ್ನ ಹರಸಿ, ಆಶೀರ್ವದಿಸಿ ಮತ್ತು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ. ನಮಸ್ಕಾರ.
햇살이 너무 좋았어. 그냥 모두 좋았어. 널 만나서 모든 게 다. 잠에서 깨어나서 휴대폰을 먼저 보게 돼. 참 많이 변했다 내가. 세상에서 제일 행복한.